ಈ ಪೀಪಲ್ ರಿಪ್ರೆಸೆಂಟೇಷನ್ ಆ್ಯಕ್ಟ್ ಏನೋ ಅಡಿಯಲ್ಲಿ ಬಂದು ಚುನಾಯಿತರಾಗ್ತಾರಲ್ಲ, ಅವರು ಈ ಯಾವುದೇ ಸಹಕಾರಿ ಸಂಘದ ಆಡಳಿತ ಮಂಡಳಿಯಲ್ಲಿ ಇರಬಾರ್ದು. ಅದು ಕಾನೂನು ಮುಖಾಂತರನೇ ಆಗ್ಬೇಕು.
ಆತ್ಮೀಯರೇ ನಮಸ್ಕಾರಗಳು. ನಾನು chandra shekhar baale, Gramaswarajya Media ಕ್ಕೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಕಲ್ಯಾಣ ಕರ್ನಾಟಕದ ರಾಯಚೂರು ಜಿಲ್ಲೆಯಿಂದ ಬೆಂಗಳೂರಿಗೆ ವಲಸೆ ಬಂದಿದ್ದು, ಕಳೆದ 4 ದಶಕಗಳಿಂದ ಬೆಂಗಳೂರಿನಲ್ಲಿ ವಾಸವಿದ್ದು ಬೆಂಗಳೂರಿನಲ್ಲೇ ನೆಲೆ ಕಂಡುಕೊಂಡಿದ್ದ ಶ್ರೀಯುತ v b patil ರವರು ಸಹಕಾರಿ ಚಳುವಳಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ನವಕಲ್ಯಾಣ ಕರ್ನಾಟಕ ಸೌಹಾರ್ದ ಸಹಕಾರಿ ಸಂಘ ಸ್ಥಾಪನೆ ಮಾಡಿದ್ದು, ಅದರ ಶಾಖೆಯನ್ನು ರಾಯಚೂರಿನಲ್ಲೂ ಕೂಡ ಸ್ಥಾಪಿಸಿದ್ದು, ಆ ಮುಖಾಂತರ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಯ ಬಗ್ಗೆ ಅವರ ಆಸಕ್ತಿ ಮತ್ತು ಚಿಂತನೆಯನ್ನು ಈ ವಿಡಿಯೋದಲ್ಲಿ ಕೇಳೋಣ ಬನ್ನಿ.
ನಾನು v b patil ಅಂತೇಳಿ, ಮೂಲತಃ ನಾನು ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನವನು. ಗ್ರಾಜ್ಯುಯೇಷನ್ ನಂತರ ಕರ್ನಾಟಕ ರಾಜ್ಯ ಸಹಕಾರಿ ಅಪೆಕ್ಸ್ ಬ್ಯಾಂಕ್ನಲ್ಲಿ ಸುಮಾರು 37 ವರ್ಷ ಕಾರ್ಯನಿರ್ವಹಿಸಿ ಡೆಪ್ಟಿ ಜನರಲ್ ಮ್ಯಾನೇಜರಾಗಿ ನಿವೃತ್ತಿ ಹೊಂದಿರ್ತೇನೆ. ಆ ನಿವೃತ್ತಿ ನಂತರ ಒಂದು ಸಹಕಾರಿ ಸಂಘ ಅಂದರೆ ನವಕಲ್ಯಾಣ ಕರ್ನಾಟಕ ಸೌಹಾರ್ದ ಸಹಕಾರಿ ಸಂಘ ಅಂತೇಳಿ ಒಂದು ನಾನೇ ಪ್ರಮೋಟ್ ಮಾಡಿ ಇಲ್ಲೇ ಬೆಂಗಳೂರಲ್ಲಿ ರಾಜಾಜಿನಗರದಲ್ಲಿ ಒಂದು ಆಫೀಸ್ ಮಾಡಿದ್ದೇವೆ. ರಾಯಚೂರಲ್ಲಿ ಕೂಡ ಒಂದು ಬ್ರ್ಯಾಂಚ್ ಮಾಡಿದ್ದೇವೆ. ಅದು ಸುಮಾರು ಈಗಾಗಲೇ ಒಂದು 3000 ಸದಸ್ಯರನ್ನು ಹೊಂದಿ ಸುಮಾರು ಒಂದು 80 ಕೋಟಿಗಿಂತ ಹೆಚ್ಚು ದುಡಿಯುವ ಬಂಡವಾಳ ಇದೆ. ಸುಮಾರು 125 ಕೋಟಿಯಷ್ಟು ವ್ಯವಹಾರ ಮಾಡಿದ್ದೀವಿ 2022-23ರಲ್ಲಿ. ಇಷ್ಟೊಂದು ನಾನು ಸದ್ಯ ಬೆಂಗಳೂರಿನಲ್ಲೇ ವಾಸವಾಗಿರ್ತೇನೆ. ನವಕಲ್ಯಾಣ ಕರ್ನಾಟಕ ಸಹಕಾರ ಸಂಘ ನಾನೇ ಸ್ಥಾಪನೆ ಮಾಡಿದರೆ ನಾನೇ ಸಂಸ್ಥಾಪಕ ಅಧ್ಯಕ್ಷನಾಗಿದ್ದೇನೆ. ಸುಮಾರು ಒಂದು 16 ಜನ ನಿರ್ದೇಶಕರಿದ್ದಾರೆ. 2012ರಿಂದ ಕೂಡ ನಾನೇ ಅಧ್ಯಕ್ಷನಾಗಿ ಮುಂದುವರೆದಿದ್ದೇನೆ. ಸಹಕಾರ ಸಂಘ ಮತ್ತು ಸಹಕಾರ ಬ್ಯಾಂಕ್ಗಳಲ್ಲಿ ಈಗೀಗ ಭಾಳಷ್ಟು ತೊಂದರೆಗಳಲ್ಲಿ ಅನುಭವಿಸಿದ್ದಾರೆ. ಈಗ ಅದು ಒಂದೇ ಕಾರಣದ ಮ್ಯಾನೇಜ್ಮೆಂಟ್ ತಪ್ಪುಗಳಿಂದ. ಬಟ್ ಅದಕ್ಕೆ ಒಂದು ಪರಿಹಾರವೂ ಇದೆ. ಸರ್ಕಾರ ಆಗಲಿ ಅಥವಾ ನಮ್ಮ ಸೌಹಾರ್ದ ಫೆಡರೇಷನ್ ಆಗಲಿ ಡಿಪಾಸಿಟರ್ ಇಂಟ್ರೆಸ್ಟ್ ಪ್ರೊಟೆಕ್ಟ್ ಮಾಡಬೇಕು. ಅದಕ್ಕೊಂದು ಏನಾದರೂ ಒಂದು ಕಾರ್ಯಸೂಚಿ ಅಥವಾ ಕಾರ್ಯಕ್ರಮ ಹಾಕಿದರೆ ಈ ಇದರದ್ದು ಒತ್ತಡ ಕಡಿಮೆ ಆಗ್ಬೋದು ಅಂತ ನನಗನ್ನಿಸುತ್ತೆ. ಇಲ್ಲ, ಮೆಂಬರ್ಸ್ ಇಂಟ್ರೆಸ್ಟ್ ಕೆಲವು ಏನಿದ್ದಾರೆ, ಈಗ ರಿಸರ್ವ್ ಬ್ಯಾಂಕ್ ಆಗಲಿ ಅಥವಾ ಸಹಕಾರ ಸಂಘಗಳ ರಿಜಿಸ್ಟ್ರಾರ್ ಆಗಲಿ ಕೆಲವು ನಿರ್ದೇಶನಗಳು ಕೊಡ್ತಾರೆ, ಅದನ್ನು ಅನುಪಾಲನೆ ಮಾಡಲ್ಲ. ಮುಖ್ಯವಾಗಿ ಆ ಅನುಪಾಲನೆ ಮಾಡೋದ್ರಿಂದನೇ ಇವೆಲ್ಲ ತೊಂದರೆಗಳಾಗೋದು. ಹೈಯರ್ ಬಡ್ಡಿ ಕೊಡೋದು. ಈಗ ಸಾಮಾನ್ಯವಾಗಿ ಈಗ ಮಾರ್ಕೆಟ್ನಾಗ ಬೇರೆ ಕಮರ್ಷಿಯಲ್ ಬ್ಯಾಂಕ್ಸು ಅಥವಾ ಪ್ರೈವೇಟ್ ಬ್ಯಾಂಕ್ಸು 8-9% ಕೊಟ್ಟರೆ ಇವರು 12-13% ಬಡ್ಡಿ ಕೊಡ್ತಾರೆ. ಅದರಿಂದ ಮಿಸ್ಮ್ಯಾಚ್ ಆಗುತ್ತೆ. ಆಮೇಲೆ ಸಾಲ ವಿತರಣೆ ಸಂದರ್ಭದಲ್ಲಿ ಕೂಡ ಒಂದು ಸರಿಯಾದ ಮರುಪಾವತಿ ಸಾಮರ್ಥ್ಯ ಮತ್ತು ಭದ್ರತೆಗಳನ್ನು ಸರಿಯಾಗಿ ತಗೊಳ್ಳಾರ್ದ ಕೊಡ್ತಾರೆ. ಕೊಟ್ಟಾಗ ಹೀಗಾಗಿ ತೊಂದರೆಗಳು ಅನುಭವಿಸ್ತಾರೆ. ನಮ್ಮದು ಅಪೆಕ್ಸ್ ಬ್ಯಾಂಕ್ ಅಂದರೆ ಅದು ರಾಜ್ಯ ಮಟ್ಟದ ಬ್ಯಾಂಕು. ಅದು ಹೆಚ್ಚು ಕಡಿಮೆ ಒಂದು ಕಾಲ ಒಂದು ಟೈಮ್ನಲ್ಲಿ Reserve Bank for all cooperative institutions ಆ ಥರ ಇತ್ತು. ಈಗ ಅಲ್ಲಿನೂ ಚೆನ್ನಾಗಿದೆ, ಮತ್ತು ಒಳ್ಳೆ ಸ್ಟ್ರಾಂಗ್ ಬೇಸ್ ಇದೆ. ಅಲ್ಲಿಯೂ ಕೂಡ ಸಾಲ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಮೊದಲಿಂದು ಏನು ಅಪೆಕ್ಸ್ ಬ್ಯಾಂಕ್ ಕನ್ಸೆಪ್ಟ್ ಇತ್ತು, ಈಗ ಅದು ಕಡಿಮೆ ಆಗಿದೆ. ಇವನ್ ಅವರು ಕೂಡ ಪ್ರೈವೇಟ್ ಲೆಂಡಿಂಗ್ ಎಲ್ಲ ಮಾಡ್ತಾಯಿದ್ದಾರೆ. ನಮ್ಮ ಸಂಸ್ಥೆ ಅಂತೂ ಚೆನ್ನಾಗಿದೆ. ನಮ್ಮದಂತೂ ನವಕಲ್ಯಾಣ ಕರ್ನಾಟಕ ಸೌಹಾರ್ದ, ಅದೇ ಈಗಾಗಲೇ ಹೇಳಿದಂಗೆ ಸುಮಾರು 85 ಕೋಟಿ ದುಡಿಯೋ ಬಂಡವಾಳ ಇದೆ. ಅದರಲ್ಲಿ 70 ಕೋಟಿಯಷ್ಟು ಡಿಪಾಸಿಟ್ ಇದೆ. ಇನ್ನು 30 ಕೋಟಿಯಷ್ಟು, ಸುಮಾರು 25 ಕೋಟಿ ಇನ್ವೆಸ್ಟ್ಮೆಂಟ್ಸ್ ಇದೆ ನಮ್ಮದು. ಮತ್ತು ಸಾಲ ಕೂಡ 52 ಕೋಟಿಗಿಂತ ಹೆಚ್ಚು ಕೊಟ್ಟಿದ್ದೀವಿ. ನಮ್ಮದು ಭಾಳ ಸುಸ್ಥಿತಿಯಲ್ಲಿದೆ. ಇವನ್ ಈ ವಿಚಾರದಲ್ಲಿ ಬೆಂಗಳೂರಲ್ಲಿ ಕೆಲವೇ ಸಂಸ್ಥೆಗಳಿವೆ, ಅದರಲ್ಲಿ ನಮ್ಮದು ಒಂದಂತ ಅಂದ್ಕೊಂಡಿದ್ದೆ. ನಮ್ಮ ಹತ್ರ ಎಲ್ಲರಿಗೂ ಕೊಡ್ತೀವಿ ನಾವು. ಅಲ್ಲ ಇಲ್ಲ ಇಲ್ಲ, ಕಲ್ಯಾಣ ಕರ್ನಾಟಕದಲ್ಲಿ ಆಡಳಿತ ಮಂಡಳಿ ಸದಸ್ಯರಿದ್ದಾರೆ.
Any members
ಈ ಸ್ವಲ್ಪ ಸಾಫ್ಟ್ ಕಾರ್ನರ್ ಇಲ್ಲಿ ಬೆಂಗಳೂರಾಗ ಯಾರಾದರೂ ಸಾಲ ತೊಗೊತಿದ್ರೆ ಅವರಿಗೆ ಸ್ವಲ್ಪ ಕೊಡ್ತೀವಿ ನಾವು ಎಲ್ಲ. ಬಟ್ ನಮ್ಮಲ್ಲಿ ಎಲ್ಲ ಭಾಗದ ಸದಸ್ಯರಿದ್ದಾರೆ. ನೋಡಿ, ಈಗಂತೂ DCC bank ಎಲ್ಲವೂ ಸುಸ್ಥಿತಿ ಮೇಲೆ, ಎಕ್ಸೆಪ್ಟ್ 1 or 2 ಬಿಟ್ಟರೆ. ಯಾಕಂತಂದರೆ ಈಗ ರೈತರಿಗೆ ಕೊಟ್ಟ ಸಾಲ 3 ಲಕ್ಷದವರಿಗಂತೂ ರಾಜ್ಯ ಸರ್ಕಾರ ಬಡ್ಡಿ ಮರುಪಾವತಿ ಮಾಡುತ್ತೆ ಸೊಸೈಟಿಗಳಿಗೆ. ಹೀಗಾಗಿ ಸೊಸೈಟಿಗಳಾಗಲಿ DCC ಬ್ಯಾಂಕಿಗೆ ಆಗಲಿ ಭಾಳ ಸುಸ್ಥಿತಿಯಲ್ಲಿದ್ದೇವೆ ಎಲ್ಲ. ಹಾಂ, ಅದು ಇದೆ. ಬಟ್ ಈಗ ಒಂದು 100 ರೂಪಾಯಿ ಸಾಲ ಕೊಡಬೇಕಾದ್ರೆ ಆ 100 ರೂಪಾಯಿ ಸಾಲ ಪಡಿತಕ್ಕಂಥ ಎಬಿಲಿಟಿ ಆ ಸೊಸೈಟಿಗೆ ಇರಬೇಕು ಮತ್ತು DCC ಬ್ಯಾಂಕಿಗೆ ಇರಬೇಕು.
ನಿಮ್ಮ ಒಪಿನಿಯನ್?
ಅಂದರೆ ಮಾತ್ರ ನಬಾರ್ಡ್ದವ್ರು ಸಾಲ ಕೊಡ್ತಾರೆ. ನಬಾರ್ಡ್ದವ್ರು ಪೂರ್ತಿ ಸಾಲ ಕೊಡಲ್ಲ, ಒಂದು 40% ಕೊಡ್ತಾರೆ ಅವರು. ಉಳಿದದ್ದು ಸೊಸೈಟಿ ಅಥವಾ DCC bank ಭರಿಸ್ಬೇಕು. ಸ್ವಲ್ಪ ಮಟ್ಟಿಗೆ ಅಪೆಕ್ಸ್ ಬ್ಯಾಂಕ್ನವರು ಭರಿಸ್ತಾರೆ ಅದನ್ನು. ಆ ಥರ ವ್ಯವಸ್ಥೆ. 100 ರೂಪಾಯಲ್ಲಿ ಬಹುಶಃ ಒಂದು 60ರಷ್ಟು ಸಾಲ ಸಿಗ್ಬೋದು ನಬಾರ್ಡು ಮತ್ತು ಅಪೆಕ್ಸ್ ಬ್ಯಾಂಕಿಂದ. ಈ DCC ಬ್ಯಾಂಕಿ ಮತ್ತು ಸೊಸೈಟಿ ಅವರು ತಾವು ತಾವು ಅದನ್ನು ಭರಿಸ್ಬೇಕಾಗುತ್ತೆ. ಅದರಲ್ಲಿ ಕೂಡ DCC bank ಬೇಡ ಅಂತ, DCC bank ಬೇಡ ಅಂದರೆ ಈಗ ನೋಡಿ, ಈಗ ನಮ್ಮ ರಾಜ್ಯದಲ್ಲಿ ಭಾಳಷ್ಟು ರಾಜ್ಯಗಳಲ್ಲಿ 3 ಟೈರ್ ಸಿಸ್ಟಮ್ ಇದೆ. ಕೆಲವು ಈಗ ಫಾರ್ ಎಕ್ಸಾಂಪಲ್ ಕೇರಳದಲ್ಲಿ ಮಾಡಿದ್ದಾರೆ, 2 ಟೈರ್ ಮಾಡಿದ್ದಾರೆ ಅವರು. ಈಗ DCC bank ತೆಗೆದು ಅಪೆಕ್ಸ್ ಬ್ಯಾಂಕನ್ನೇ branches of all DCC bank ಅಂತಾರೆ. ಆ ಥರ ಒಂದು ಇದಿದೆ. ಈಗ ಪ್ರತಿಯೊಂದು ವ್ಯವಸ್ಥೆಯಲ್ಲಿ ಕುಂದು ಕೊರತೆ ಲೋಪದೋಷಗಳಿವೆ, ಒಳ್ಳೆವಿವೆ, ಕೆಟ್ಟವಿವೆ. ಈ ಸ್ಮಾಲ್ ಸ್ಟೇಟ್ ಆದರೆ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಈಗ ಪಾಂಡಿಚೇರಿ ಇದೆ, ಸ್ಮಾಲ್ ಸ್ಟೇಟ್, ಯೂನಿಯನ್ ಟೆರಿಟರಿ, ಅಲ್ಲಿ 2 ಟೈರ್ ಇದೆ. ಕೆಲವು ಕಡೆ 2 ಟೈರ್ ಇದೆ.
ಹೀಗಾಗಿ ಡಿಫ್ರೆನ್ಸ್ ಆಗುತ್ತೆ, ಡಿಫ್ರೆನ್ಸ್ ಅದನ್ನು ವಿತ್ಸ್ಟ್ಯಾಂಡ್ ಮಾಡೋ ಕೆಪಾಸಿಟಿ ಬೇಕಲ್ಲ. ಈಗ ನಾವು Gulbarga DCC bank, Belgaum DCC bank ಒಂದೇ ಮಾಡೋಕ್ಕಾಗಲ್ಲ. Belgaum DCC bank staff they are salary ಲಕ್ಷಗಟ್ಟಲೆ ಸಂಬಳ ತೊಗೊತಾರೆ ಅಲ್ಲಿ. ಇಲ್ಲಿ ಗುಲ್ಬರ್ಗದವ್ರದ್ದು ಆ ಥರ ಆಗಲ್ಲಲ್ಲ. ಈ ನಮ್ಮ ಕರ್ನಾಟಕನ ನಾರ್ತ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಬದಲಾಗಿ ಈ ಮಲೆನಾಡು ಕರ್ನಾಟಕ, ಈ ಹಳೆ ಮೈಸೂರು ಭಾಗ ಉಳಿಸಿದರೆ ಇನ್ನೂ ಚೆನ್ನಾಗಿರ್ತದೆ. ಮಲೆನಾಡು ಕರ್ನಾಟಕದಲ್ಲಿ ಭಾಳ ಒಳ್ಳೆಯ ಬೆಳವಣಿಗೆ ಇದೆ, ಒಳ್ಳೆಯ ಬೆಳವಣಿಗೆ ಇದೆ. ಅಲ್ಲಿ ಭಾಳ ಮೊದಲಿಂದ ನಿಷ್ಠಾವಂತ ಸಹಕಾರಿಗಳಿದ್ದರು. ಅವರು ಭಾಳ ಒಳ್ಳೆಯ, ಈಗ ಈ ತೋಟಗಾರಿಕೆ ಸೊಸೈಟಿ ಏನಿದೆಯಲ್ಲ ಅದ್ಭುತ. ಅವರು ಅಲ್ಲಿ ರೈತರು ಬೇರೆ ಎಲ್ಲಿ ಹೋಗಿ ಏನು ಖರೀದಿ ಮಾಡಬೇಕಾಗಿಲ್ಲ, ಪ್ರತಿಯೊಂದು ಅವ್ರಿಗೆ ಬೇಕಾದ ಅವಶ್ಯಕತೆಗಳು ಅವರೇ ಪೂರೈಸ್ತಾರೆ. ಅವೆಲ್ಲ ಎಕ್ಸೆಪ್ಷನಲ್ ಕೇಸಸ್. ಬಟ್ ಅದೇ ರೀತಿ ಬಾಂಬೆ ಕರ್ನಾಟಕದಲ್ಲಿ ಕೂಡ ಈ ಬೆಳಗಾಮು, ಬಿಜಾಪುರ, ಬಾಗಲಕೋಟು ಭಾಳ ಒಳ್ಳೆ ಕಾರ್ಯನಿರ್ವಹಿಸ್ತಾರೆ ಅಲ್ಲೆಲ್ಲ. ಇವನ ರೈತರಿಗೆ 3 ಲಕ್ಷದವರೆಗೂ ರಾಜ್ಯ ಸರ್ಕಾರದ್ದು ಇದಿದೆ, ಏನು ಇಂಟ್ರೆಸ್ಟ್ ಸಬ್ಸಿಡಿ ಇದೆ. ಬಟ್ ಅದಕ್ಕಿಂತ ಹೆಚ್ಚಾಗಿ 10 ಲಕ್ಷದವರೆಗೂ ಸಾಲ ಕೊಡ್ತಾರೆ ಅವರು ರೈತರು. ಹೀಗಾಗಿ ಆ ಭಾಗದಲ್ಲಿ ಭಾಳ ಉತ್ತಮ. ಬಟ್ ಪ್ರಾಬ್ಲಮ್ ಇರೋದು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ. ಕಲ್ಯಾಣ ಕರ್ನಾಟಕದಲ್ಲಿ ಕೂಡ ಬೀದರು ಅದು ಒಳ್ಳೆ ಕೆಲಸ ಮಾಡಿದೆ. ಎಲ್ಲ ಸ್ಪೆಷಲಿ ಈ ಸೆಲ್ಫ್ ಹೆಲ್ಪ್ ಗ್ರೂಪ್ ಅಂತೀವಿ ನಾವು, ಮೈಕ್ರೋ ಫೈನಾನ್ಸ್, ಅಲ್ಲಿ ಕೂಡ ಭಾಳ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಇವನ್ ಅಗ್ರಿಕಲ್ಚರ್ ಲೆಂಡಿಂಗು ಚೆನ್ನಾಗಿದೆ. ರಾಯಚೂರು ಭಾಳಷ್ಟು ಇಂಪ್ರೂವ್ ಆಗಿದೆ. ಬಳ್ಳಾರಿ ಆಲ್ಸೋ ಅದು ಇಂಪ್ರೂವ್ ಆಗಿದೆ. ಬಟ್ ಗುಲ್ಬರ್ಗ ಮಾತ್ರ ಸ್ವಲ್ಪ ತೊಂದರೆಯಲ್ಲಿದೆ. ಬಹುಶಃ ಇದ್ರ ಬಗ್ಗೆ ನೀವು ಸ್ಟಡಿ ಮಾಡಿದರೆ ಗೊತ್ತಾಗ್ಬೋದು ಮೋಸ್ಟ್ಲಿ. ಅಲ್ಲಿ ನಿಜವಾಗಿ ನನ್ನ ಅಭಿಪ್ರಾಯದಲ್ಲಿ ಗುಲ್ಬರ್ಗ ರೈತರಿಗೆ ಭಾಳ ಅನ್ಯಾಯ ಆಗ್ತಾಯಿದೆ. ಅಲ್ಲಿ ಸಾಲನೇ ಹೋಗ್ತಾಯಿಲ್ಲ ಅವರಿಗೆ. ಬಹುಶಃ 1 ಲಕ್ಷ ಸಾಲ ತೊಗೊಂಡ್ರೆ ಭಾಳ ಕಡಿಮೆ ರೈತರು ಇರ್ಬೇಕು ಅನಿಸುತ್ತೆ ಅಲ್ಲಿ. ಎಲ್ಲ ಪಾಪ ನಾವು ಅವ್ರಿಗೆ 3 ಲಕ್ಷ ಸಾಲ ಪಡಿತಕ್ಕಂಥ ರೈತರಿಗೆ ಯೋಗ್ಯತೆ ಇದ್ದರೂ ಕೂಡ ಅವ್ರು ಪಡೆಯೋಕ್ಕೆ ಆಗ್ತಾಯಿಲ್ಲ. Because of DCC bank ಅಂತ ದಕ್ಷತೆಯಿಂದಾಗಲಿ ಅಥವಾ ಕೆಲಸ ಮಾಡೋದಿಲ್ಲ ಅಂತ ಅನಿಸುತ್ತೆ. ಅದು ಲ್ಯಾಂಡೆಡ್ ಇಂಟು ಪ್ರೈವೇಟ್ ಲೆಂಡರ್ಸ್ ಹೋಗ್ತಾರೆ. ಬಟ್ ಇವರು ಮಾಡ್ತಿದ್ದಾರೆ. Even private banks also they are coming forward. ನಾನು ಮೊನ್ನೆ ನನಗೆ ವಿಷಯ ಗೊತ್ತಾಯಿತು, ಈಗೆಲ್ಲ ಈ Axis bank, HDFC bank ಯಾರು ಹೋಗ್ತಾ ಇದ್ದಾರೆ ಅಲ್ಲಿ ಕೂಡ. ಬಟ್ ಅವರಿಗೆಲ್ಲ ಈ ಸ್ಟೇಟ್ ಗೌರ್ಮೆಂಟ್ ಬೆನಿಫಿಟ್ ಸಿಗ್ತಾಯಿಲ್ಲ, ಬರೀ ಸೆಂಟ್ರಲ್ ಗೌರ್ಮೆಂಟ್ ಬೆನಿಫಿಟ್ ಸಿಗುತ್ತೆ ಅವರಿಗೆ. ಸೆಂಟ್ರಲ್ ಗೌರ್ಮೆಂಟ್ 7% ಏನಿದೆಯಲ್ಲ ಅದು ಎಲ್ಲ ಭಾಗದಲ್ಲಿ ಪೊಲಿಟಿಕಲ್ ಇಂಟರ್ವೆನ್ಷನ್ ಇದೆ, ನಾನು ಅದನ್ನು ಇಲ್ಲಂತ ಹೇಳೋಕ್ಕಾಗಲ್ಲ. ಬಟ್ ಒಂದು ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಈ ಪೀಪಲ್ ರಿಪ್ರೆಸೆಂಟೇಷನ್ ಆ್ಯಕ್ಟ್ ಏನೋ ಅಡಿಯಲ್ಲಿ ಬಂದು ಚುನಾಯಿತರಾಗ್ತಾರಲ್ಲ, ಅವರು ಈ ಯಾವುದೇ ಸಹಕಾರಿ ಸಂಘದ ಆಡಳಿತ ಮಂಡಳಿಯಲ್ಲಿ ಇರಬಾರ್ದು. ಅದು ಕಾನೂನು ಮುಖಾಂತರನೇ ಆಗ್ಬೇಕು. ಇಲ್ಲಾಂದರೆ ನೋಡಿ ಏನಾಗುತ್ತಂದರೆ, ಈಗ ನಮ್ಮ ಅಪೆಕ್ಸ್ ಬ್ಯಾಂಕ್ ಬೋರ್ಡ್ ನೋಡಿ, ಬೋರ್ಡ್ನಾಗ ಒಬ್ಬರು MLA ಇದ್ದರು, ಈಗ no more MLA. Apex ಬ್ಯಾಂಕ್ನಲ್ಲಿ cooperative minister is a director, APMC director is a director, ಇನ್ನೊಬ್ಬರು ಇನ್ಸ್ಟಿಟ್ಯೂಷನಲ್ ಫೈನಾನ್ಸ್ ಅವರು ಡೈರೆಕ್ಟ್ರು, ಸುಮಾರು ಇನ್ನೂ 3 MLAಗಳಿದ್ದಾರೆ. ಅವರೆಲ್ಲರೂ ಬೋರ್ಡ್ನಾಗ ಕುಂತಾಗ ಅಧ್ಯಕ್ಷ ಹೆಂಗೆ ಕಾರ್ಯನಿರ್ವಹಿಸೋಕ್ಕೆ ಸಾಧ್ಯತೆ ಇದೆ? ಅದೇ ರೀತಿ DCC ಬ್ಯಾಂಕ್ನಲ್ಲಿ ಕೂಡ MLAಗಳು, ಮಿನಿಸ್ಟ್ರುಗಳು, ಡೈರೆಕ್ಟ್ರು, ಪ್ರೆಸಿಡೆಂಟ್ ಆದಾಗ ಅವು effectively they can do it. ಇದಕ್ಕೊಂದು ಉದಾಹರಣೆ ಕೊಡ್ಬೇಕಂದ್ರೆ, ಮಹಾರಾಷ್ಟ್ರದಲ್ಲಿ Maharashtra state cooperative bank also ನಮ್ಮ ಸ್ಟೇಟ್ ಅಪೆಕ್ಸ್ ಬ್ಯಾಂಕ್ ಇದ್ದಂಗೆ ಅದು ಕೂಡ. ಅಲ್ಲಿ ಬೋರ್ಡ್ನಲ್ಲಿ ಸುಮಾರು 8 ಜನ ಮಿನಿಸ್ಟರ್ಸ್, ಕ್ಯಾಬಿನೆಟ್ ಮಿನಿಸ್ಟರ್ಸ್. ಇವತ್ತು ಬ್ಯಾಂಕ್ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂದರೆ ಮುಣುಗ್ತಾ ಇದೆ ಅದು. It ಆ ಥರ ಪರಿಸ್ಥಿತಿ ಆಗ್ತದೆ. ಅಂದರೆ ಲೆಂಡಿಂಗ್ ಏನಾಗುತ್ತೆ ಅಂದರೆ ರೆಕ್ಲೆಸ್ ಲೆಂಡಿಂಗ್ ಆಗ್ತದೆ. ಅವರವರು ಒಂದೊಂದು ಇನ್ಸ್ಟಿಟ್ಯೂಷನ್ ಇಟ್ಕೊಂಡಿರ್ತಾರೆ, ಶುಗರ್ ಫ್ಯಾಕ್ಟ್ರಿನೋ ಏನೋ ಇಟ್ಕೊಂಡಿರ್ತಾರೆ. ಈ ಸಬ್ಜೆಕ್ಟ್ ಬಂದಾಗ ಬರ್ತಾರೆ, ಅದಕ್ಕೆ ಬೇಡ ಅಂತ ಯಾರು ಹೇಳ್ತಾರೆ ಹೇಳಿ ಬೋರ್ಡ್ನಲ್ಲಿ? ಅಲ್ಲ, ಇದು ಗಂಭೀರದ ವಿಚಾರ. This is the reality. ಈಗ ನೋಡಿ, ಎಲ್ಲ DCC bank ನೋಡಿ, ಎಲ್ಲ ex-MLAಗಳು, MLAಗಳು, ಅವರೇ ಡೈರೆಕ್ಟ್ರು, ಪ್ರೆಸಿಡೆಂಟು ಎಲ್ಲ ಇರ್ತಾರೆ. ಇವನ್ ಪ್ರೈಮರಿ ಸೊಸೈಟಿಯಲ್ಲಿ ಕೂಡ ತೊಗೊಳ್ಳಿ, ಅಲ್ಲಿ ಪಂಚಾಯತ್ ಮೆಂಬರ್ ಕೂಡ ಡೈರೆಕ್ಟ್ ಆಗಿರ್ಬಾರ್ದು ಅಲ್ಲಿ, ಅಕಾರ್ಡಿಂಗ್ ಟು ಮೀ. ಅಂದರೆ ಸರಿಯಾಗಿ ಕಾರ್ಯನಿರ್ವಹಕ್ಕೆ ಸಾಧ್ಯತೆ ಆಗ್ತದೆ. ಇದೊಂದು ಮಹತ್ತರ ಬದಲಾವಣೆ ಆಗಬೇಕು. ಬಹುಶಃ ಇದು ಭಾಳ ಕಷ್ಟ. ಬಹುಶಃ ತೆಲಂಗಾಣದಲ್ಲಿ ಇದೆ ಅಂತ ಹೇಳ್ತಾರೆ, I do not know actually. ತೆಲಂಗಾಣದಲ್ಲಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಕೇರಳದಲ್ಲಿ ಅದು 2 ಟೈರೇ ಮಾಡಿಬಿಟ್ಟಿದ್ದಾರೆ ಈಗ ಅವರು, 2 ಟೈರೇ ಮಾಡಿದ್ದಾರೆ. ಅಂದರೆ ಅಲ್ಲಿ ಅಪೆಕ್ಸ್ ಬ್ಯಾಂಕು ಸೊಸೈಟಿ ಅಷ್ಟೇ, ಅಲ್ಲಿ ನೋ DCC bank. ಪ್ರತಿ ಪಂಚಾಯಿತಿಯು ಕೂಡ ಒಂದು ಸೊಸೈಟಿ ಇರಬೇಕಂತ ಒಂದು ಇದೆ. ಈಗೇನು government of India they are making one policy ಏನೋ ಮಾಡ್ತಿದ್ದಾರೆ ಅವರು ಕೂಡ. ಎಲ್ಲ single accounting system, single software. ಇವನ್ನು ನಾವು ರಾಜ್ಯ ಮಟ್ಟದಲ್ಲಿ ಕುಂತು ಕೇಳಿದರೂ ಕೂಡ ಯಾವ ಇನ್ಫಾರ್ಮೇಷನ್ ಅಲ್ಲಿ ಸಿಗಂಗೆ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಬಟ್ ಅಷ್ಟು ನನಗೆ ಇಲ್ಲ. ನಮ್ಮಲ್ಲಿ ಒಂದು ಆಗಿದ್ರೆ ಇಲ್ಲಿ ಏನಾಗಿದೆ ಅಂದರೆ, ನಮ್ಮಲ್ಲಿ ಈಗೂ ಒಂದು ವ್ಯವಸ್ಥೆ ಇದೆ. ತಾಲೂಕು ಮಟ್ಟದಲ್ಲಿ ಅಗ್ರಿಕಲ್ಚರ್ ಮಾರ್ಕೆಟಿಂಗ್ ಸೊಸೈಟಿಗಳು ಅಂತಿವೆ, ಆಲ್ಮೋಸ್ಟ್ ಡಿಫಂಕ್ಟ್ ಆಗಿಬಿಟ್ಟಿವೆ ಎಲ್ಲ. ಇನ್ಫ್ಯಾಕ್ಟ್ ಆ ಕೆಲಸ ಅವರು ಮಾಡಬೇಕಾಗಿತ್ತು, ಅವರು ರೈತರಿಗೆ ಸೊಸೈಟಿಗಳು ಸಪ್ಲೈ ಮಾಡಿ ಅದ್ರ ಮುಖಾಂತರ ಮಾಡಬೇಕಾಗಿತ್ತು. ಅವು ಏನಿಲ್ಲ, ಏನು ಅವರು ಹಿಂದಕ್ಕೆ ಯಾವಾಗೋ ಮಾಡಿದ ಆಸ್ತಿಗಳಿವೆ, ಅದು ಬಾಡಿಗೆ ಬರ್ತದೆ, ಆರಾಮಾಗಿದ್ದಾರೆ ಅಷ್ಟೇ. ಆ ಥರ ಬೇರೆ ಏನೇ ಚಟುವಟಿಕೆಗಳು ಮಾಡ್ತಾಯಿಲ್ಲ ಭಾಳಷ್ಟು. ನನಗೆ ಬಹುಶಃ ನೀವು ಈ ನಾರ್ತ್ ಕೆನರಾ, ಸೌತ್ ಕೆನರಾ ಮತ್ತು ಸಮ್ ಎಕ್ಸ್ಟೆಂಟ್ ಶಿವಮೊಗ್ಗ ಭಾಗದಲ್ಲಿ ಇರ್ಬೋದು, ಬಟ್ ಉಳಿದ ಕಡೆ ಎಲ್ಲಿಯೂ ಅಂತ ಏನು ಕೋಆಪ್ರೇಟಿವ್ ಅಂದರೆ ಒಂದು ಕನ್ಸ್ಯೂಮರ್ ಆ್ಯಕ್ಟಿವಿಟೀಸು, ಒಂದು marketing activities, credit activities, agriculture lending, banks, cooperative banks, ಈ ಥರ ಒಂದು 4-5 ವರ್ಗೀಕರಣ ಮಾಡ್ಬೋದು ನಾವು ಇದರಲ್ಲಿ.
ಈ ಕ್ರೆಡಿಟ್ನಲ್ಲಿ ಚೆನ್ನಾಗಿದೆ ನಮ್ಮಲ್ಲಿ, ಕ್ರೆಡಿಟ್ನಲ್ಲಿ ಚೆನ್ನಾಗಿದೆ. ಅಂದರೆ ಇವನ್ ಪ್ಯಾಕ್ಸ್ ಲೆವೆಲಲ್ಲಿ ಕೂಡ ಭಾಳಷ್ಟು ಕಡೆ ನಾನು ಹೇಳ್ತಿರೋದು, ಒಂದು ಕಡೆ ಅಂತಲ್ಲ. ಅವರು ಎಲಿಜಿಬಿಲಿಟಿ ಪ್ರಕಾರ ಸಾಲ ಕೊಡ್ತಾರೆ. ಅವರು ಪ್ರೈಮರಿ ಸೊಸೈಟಿ ಎಲಿಜಿಬಿಲಿಟಿ, ಅವ್ರ ಶೇರ್ ಕ್ಯಾಪಿಟ್ಲು ಅವ್ರದ್ದು ಇದು ನೋಡಿ ಸಾಲ ಕೊಡೋದು ಸುಮ್ಮನೆ. ಆಮೇಲೆ ರೈತರಿಗೂ ಕೂಡ ಅವರು ಲ್ಯಾಂಡ್ ಹೋಲ್ಡಿಂಗ್ ಮೇಲೆ, ಆಮೇಲೆ ಯಾವ ಕ್ರಾಪ್ ಮೇಲೆ, ಅದೇನು ಸ್ಕೇಲ್ ಆಫ್ ಫೈನಾನ್ಸ್ ಅಂತೀವಿ ನಾವು, ಯಾವ ಇದಕ್ಕೆ ಸಾಲ ಕೊಡುವಾಗ ತೀರ್ಮಾನ ಮಾಡಿ ಕೊಡ್ತಾರೆ. ಈಗ ಹೆಚ್ಚು ಕಡಿಮೆ ಅಗ್ರಿಕಲ್ಚರ್ ಲೆಂಡಿಂಗ್ ಒಂಥರ ಸ್ಟ್ರೀಮ್ಲೈನ್ ಆಗಿದೆ, ಬಟ್ ಇನ್ನೂ ಹೆಚ್ಚಾಗಬೇಕು ಲೆಂಡಿಂಗ್. ಆಮೇಲೆ ಇನ್ನೂ ಒಂದು ಬಹುಶಃ ನಿಮಗೆ ಗೊತ್ತಿರ್ಬೋದು, ಆ್ಯಕ್ಚುಲಿ ಕಲ್ಟಿವೇಟರ್ ಬೇರೆ, ಲ್ಯಾಂಡ್ ಲಾರ್ಡ್ ಬೇರೆ ಈ ಸಿಸ್ಟಮ್. ಈಗ ಆ್ಯಕ್ಚುಲಿ ಕಲ್ಟಿವೇಟರ್ಗೆ ಅವನಿಗೆ ಬೇಕು, ಏನು ಬೇಕು? ಸಾಲ ಬೇಕು, ಸಿಗಲ್ಲ ಅವನಿಗೆ, ಯಾಕಂದ್ರೆ ಲ್ಯಾಂಡ್ ಇವನ ಹೆಸರಲ್ಲಿ ಇರ್ತದೆ.
ಲ್ಯಾಂಡ್ ಸಿಗಲ್ಲ.
ಇದಕ್ಕೊಂದು ಏನಾದರೂ ಒಂದು ಪರ್ಯಾಯ ವ್ಯವಸ್ಥೆ ಮಾಡಬೇಕು ನಿಜವಾಗಿ ಅಂತಂದ್ರೆ. ನೋಡಿ ಎಷ್ಟು ನೋಡಿ ಈಗ ಬೆನಿಫಿಟ್ ಸಿಕ್ಕರೆ ಅವನು ಇವನಿಗೆ ಲ್ಯಾಂಡ್ ಲಾರ್ಡ್ ಸಿಗ್ತದೆ. ನೋಡಿ, ನನಗೆ ಗೊತ್ತಿರೋರು ಇದ್ದಾರೆ ತೆಲಂಗಾಣದಲ್ಲಿ, per acre 10,000 plus land lease 20,000, 30,000 ಆರಾಮ್ is getting. ವಾಸ್ತವಿಕತೆ ಸ್ವಲ್ಪ ಬೇಕು, ಆಗ್ತಾಯಿಲ್ಲ. ಇದೇನಿದೆಯಲ್ಲ ಈಗ ನಾನು ಹೇಳಿದ್ನಲ್ಲ, actually cultivator, land lord, financer ಒಂದು ಥರ MOU ಥರ ಮಾಡಿಸಿ ಸಾಲ ಕೊಡ್ಬೇಕು ಅದಕ್ಕೆಲ್ಲ. ನಾನು ವಲಸೆ ಹೋಗೋದಂತೂ ಭಾಳಷ್ಟು ಇದೆ ಈಗ ಅಲ್ಲಿ. ಇವನ್ ಕೆಲವು ಜನ ಅಲ್ಲಿ ಎಂಪ್ಲಾಯ್ಮೆಂಟ್ ಸಿಕ್ಕರೂ ಕೂಡ ಈಗೆಲ್ಲ ಒಟ್ಟಾರೆ ಏನಾಗಿಬಿಟ್ಟಿದೆ ಅಂದರೆ, ಹಳ್ಳಿಗಳಲ್ಲಿ ಅಗ್ರಿಕಲ್ಚರ್ ಕೆಲಸ ಮಾಡೋದಂದ್ರೆ ಒಂದು ಕನಿಷ್ಠ ಕೆಲಸದಂಗೆ ಆಗಿಬಿಟ್ಟಿದೆ. ಸಿ that
agriculture ಮಾಡೋದಕ್ಕೆ ಕನಿಷ್ಠ ಆಗಿದೆ, ಅಗ್ರಿಕಲ್ಚರ್ ಕೆಲಸ ಮಾಡೋದು ಇನ್ನೂ ಕೆಲಸ ಆಗಿದೆ.
ಇನ್ನೂ ಆಗಿದೆ.
ಕನಿಷ್ಠ ಆಗಿದೆ, ಕರೆಕ್ಟ್.
ಈಗ ಮೊನ್ನೆ ಯಾರು ಹೇಳ್ತಾರೆ, ಇಲ್ಲಿ ಮಂಡ್ಯದಲ್ಲಿ ಅಗ್ರಿಕಲ್ಚರ್ ಮಾಡೋರಿಗೆ ಹೆಣ್ಣು ಕೂಡ ಹೊರಟಂತೆ ಯಾರು
ಮಂಡ್ಯ ಕೋಲಷ್ಟು ಹೋರಾಟ ಮಾಡಕತ್ತಾರೆ.
<laughs> ನೋಡಿ, ಈ ಥರ ಪರಿಸ್ಥಿತಿ ಇದೆ. That profession should become, ಅದನ್ನು ಎಲಿವೇಟ್ ಮಾಡ್ಬೇಕು ನಾವು. ಸಮಾಜ ಆಗ್ಬೋದು, ಸರ್ಕಾರ ಆಗ್ಬೋದು, ಎಲ್ಲರೂ ಸೇರಿ ಅದನ್ನು ಎಲಿವೇಟ್ ಮಾಡ್ಬೇಕು ಅದನ್ನು, ಆ ಒಂದು ಉದ್ಯೋಗನ.
ಹಾನರೇಬಲ್ ಆಗಬೇಕು, ದೇಶಕ್ಕೆ ಅನ್ನ ಕೊಡ್ತಕ್ಕಂಥವ್ರು.
ಹಾಂ, ಹಾನ್ರೇಬಲ್ ಆಗ್ಬೇಕದು. ಹಾಂ, ಬಟ್ ಅದು ಏನಾಗಿದೆ ದುರಂತ ಅದು. ಅಲ್ಲಿ ಊರಾಗ ಒಕ್ಕಲ್ತನ ಮಾಡೋದಕ್ಕಿಂತ ಇಲ್ಲಿ ಸೆಕ್ಯೂರಿಟಿ ಜಾಬ್ ಮಾಡೋಕೆ ರೆಡಿ ಇದ್ದಾರೆ. ಒಂದು 7-8.
ಹೆಣ್ಣು ಕೊಡ್ತಾರೆ, ಅವ್ರಿಗೆ ಹೆಣ್ಣು ಕೊಡ್ತಾರೆ, ಸೆಕ್ಯೂರಿಟಿ ಜಾಬ್ ಇದೆ ಅಂತೆ.
ಹೌದು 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 ಹೌದು, ಆ ಥರ ಆಗಿದೆ. ಅದಕ್ಕೆ ಒಂದು ಲಾಂಗ್ ರೇಂಜ್ ಪ್ಲ್ಯಾನ್ ಮಾಡ್ಬೇಕು. ಅಲ್ಲಿ ಊರಾಗ ಒಕ್ಕಲ್ತನ ಮಾಡೋದಕ್ಕಿಂತ ಇಲ್ಲಿ ಸೆಕ್ಯೂರಿಟಿ ಜಾಬ್ ಮಾಡೋಕೆ ರೆಡಿ ಇದ್ದಾರೆ. ಈಗ ನಮ್ಮಲ್ಲಿ ಶುರುವಾಗಿದೆ, ಈಗ ಅದು ನಮ್ಮಲ್ಲಿ ಶುರುವಾಗಿದೆ.
ಎಲ್ಲ ಕಡೆ
ಈಗ ನಮ್ಮ ರಾಯಚೂರಾಗಿರ್ತದೆ, ಅಲ್ಲಿ ಬೆಂಗಳೂರಿಂದ ಹೆಣ್ಣು ಕೊಡ್ತಾರೆ ಬೇಕಾದ್ರೆ. ಮಿಸ್ ಮ್ಯಾಚ್ ಇದೆ, ಅದು ಏನಾಗ್ತದೆ ಗೊತ್ತಿಲ್ಲ ಮುಂದೆ.
ಚೇಂಜ್
ಅಲ್ಲಿ ಕೂಡ ಅಪರ್ಚುನಿಟೀಸು, ಅಫೋರ್ಡಬಲ್ ಅಪರ್ಚುನಿಟೀಸು ಕ್ರಿಯೇಟ್ ಆಗಬೇಕು ಆ ಭಾಗದಲ್ಲಿ. ಅಂದರೆ ಅವಕಾಶ ಇದೆ, ಅದು ಒಂಥರ ಆಕರ್ಷಣೆ ಆಗ್ಬೇಕು ಅದು. ಈಗ ಹೆಂಗೆ ಬೆಂಗಳೂರಿಗೆ ಆಕರ್ಷಣೆ ಆಗಿದೆಯೋ ಅಲ್ಲೇ ಒಂದು ಹಬ್ ಥರ, ಇಂಡಸ್ಟ್ರಿಯಲ್ ಹಬ್ಬು, ಈ ಪ್ರೊಸೆಸಿಂಗ್ ಯೂನಿಟ್ಸು ಅವ್ರು ಕೇಳ್ತಾರೆ, ಬಟ್ ಮಾಡೋದಿಲ್ಲ.
ಶಕ್ತಿ
ನೋಡಿ, ಮೊನ್ನೆ ವಿಧಾನಸೌಧ ಭಾಷಣ ಕೇಳಿದೆ ನಾನು, ಒಂದು ಯಾವುದೋ ಒಂದು 2-3 ಕೇಳಿದೆ, ಹಂಗಾಗ್ಬೇಕು ಹಿಂಗಾಗ್ಬೇಕು ಅಂತಾರೆ. ಈಗ ನೋಡಿ, ನಮ್ಮ ಯಾವುದದು ಸೈದಾಪುರ ಹತ್ರ ಒಂದು ಇಂಡಸ್ಟ್ರಿಯಲ್ ಏರಿಯಾ ಆಗಿದೆ. ಎಷ್ಟು ಸಾವಿರಾರು ಎಕರೆ ತೊಗೊಂಡಿದ್ದಾರೆ ಅಲ್ಲಿ. ಇಂಡಸ್ಟ್ರಿಗಳು ಈಗ ಒಂದು ಕುಂಟುತ್ತಾ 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 ಬರ್ತಾ ಇವೆ ನೋಡಿ.
ಯಾವ ತೀರ್ಲಾಗಿದೆ
ಈ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಗಮದಿಂದ 3,000 ಕೋಟಿ ಖರ್ಚೇ ಮಾಡಿಲ್ಲ ಅಂತ ಹಾಗೆ ವಾಪಸ್ ಬಂದೆ ಅಂತ ಹೇಳ್ತಿದ್ದಾರೆ.
ತೊಗರಿ ಮಂಡಳಿ
ಇನ್ನೂ ಒಂದು ರೀ, ಸರ್ಕಾರದಲ್ಲಿ ಕೂಡ ಯಾವ್ದು ಖರ್ಚು ಮಾಡಬೇಕು ಎಂಬುದ್ರ ಬಗ್ಗೆ ಅವರಿಗೆ ಒಂದು ಪ್ರಜ್ಞೆ ಇರಬೇಕು.
ಪ್ರಯಾರಿಟಿ.
ಬಟ್ ಏನಾಗಿದೆ ಅಂದರೆ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಲಿ, it's very difficult. ಈಗ ನಾವು ಸಾಮಾನ್ಯ ಜನರಾಗಿ ಭಾಳ ದೊಡ್ಡ ಮಾತಾಡೋಕ್ಕಾಗೋದಿಲ್ಲಲ್ಲ, ಬಟ್ ಆದರೂ ಕೂಡ ಕಣ್ಣಿಗೆ ಕಾಣಿಸ್ತದೆ, ಅವರಿಗೂ ಗೊತ್ತಿದೆ ಅದು, ಯಾರು ಆಡಳಿತಗಾರ ಅವರಿಗೂ ಗೊತ್ತಿದೆ ನಾವು ಮಾಡೋದು ತಪ್ಪು ಅಂತೇಳಿ. ಬಟ್ ಆದರೂ ಮಾಡ್ತಾರೆ, ಅದನ್ನು ಏನು ಮಾಡೋಕ್ಕಾಗಲ್ಲ ಅಂತ ಅನಿಸುತ್ತೆ ನೋಡಿದೆ ಪರಿಸ್ಥಿತಿ. ಇವರು 5 ಕಿಲೋ ಇನ್ನೊಬ್ರು 10 ಕಿಲೋ ಅಂತಾರೆ, ಅವ್ರು 5,000 ಅಂದ್ರೆ ಇನ್ನೊಬ್ರು 10,000 ಅಂತಾರೆ, ಕೊಡ್ತಾರೆ ಬಿಡ್ತಾರೆ ಸೆಕೆಂಡ್ರಿ, ಬಟ್ ವಾತಾವರಣ ಅಂತೂ ಕೆಟ್ಟೋಗಿಬಿಡ್ತದಲ್ಲ. ಹಾಂ, ನಮ್ಮದೊಂದು ರಾಯಚೂರಲ್ಲಿ ಬ್ರ್ಯಾಂಚ್ ಮಾಡಿದ್ದೇನೆ. ಈ ಇನ್ನೊಂದು ಏನಾಗಿದೆ ಅಂದರೆ ಇದಕ್ಕೆ ಹೆಚ್ಚು ಕಡಿಮೆ ದಿವಸ ಒಂದು 50 ಓಪನ್ ಆಗ್ತವೆ ನಮ್ಮ ರಾಜ್ಯದಲ್ಲಿ. ಈಗ ಹೆಚ್ಚು ಕಡಿಮೆ 6,000 ಇವೆ ನಮ್ಮ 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 ಸೌಹಾರ್ದಗಳು.
ಹೌದಾ? ಹೌದಾ?
6,000 ಸೌಹಾರ್ದಗಳಿವೆ ಕರ್ನಾಟಕದಲ್ಲಿ.
ಹೌದಾ?
ರೆಗ್ಯುಲರ್ ಆ್ಯಕ್ಟ್ನೇ ಒಂದು 5,000 ಇವೆ. ಇದು ಒಂದು ಅಮೆಂಡ್ಮೆಂಟ್ ಆಯಿತು, ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಆದ ಕೂಡಲೇ 10 ಜನ ಸೇರೋದು ಒಂದು ಸೊಸೈಟಿ ಮಾಡಿಬಿಡೋದು. ನಾವು ನಮ್ಮ ಈ ಸೌಹಾರ್ದದಲ್ಲಿ ಸರ್ಕಾರಿ ಇಂಟರ್ಫಿರೆನ್ಸ್ ಇಲ್ಲ, ಅದು ದುರುಪಯೋಗನೂ ಆಗ್ತಾಯಿದೆ. ಮೊನ್ನೆ ಕೋಆಪರೇಟಿವ್ ಮಿನಿಸ್ಟರ್ ಹೇಳಿದ್ದಾರೆ 1,500 ಸೊಸೈಟಿಗಳು ಮುಚ್ಚುವ ಹಂತದಲ್ಲಿವೆ ಅಂತ ಹೇಳಿದ್ದಾರೆ. ವಿಶ್ವಾಸನ ಹೋಗಿಬಿಡ್ತದೆ ಹಿಂಗಾದರೆ. ಅದಕ್ಕೆ ನಾನು ಹೇಳೋದು, ಸರ್ಕಾರ ಅದ್ರ ಬಗ್ಗೆ ಡಿಪಾಸಿಟ್ ಇನ್ಶೂರೆನ್ಸ್ ಗ್ಯಾರಂಟಿ ಮಾಡಿದರೆ ಒಂದು 5 ಲಕ್ಷದವರೆಗೆ ಮಾಡಲು ಸಾಕು. ಒಬ್ಬ ವ್ಯಕ್ತಿ ಸದಸ್ಯರಿಂದ 5 ಲಕ್ಷ ಕಲೆಕ್ಟ್ ಮಾಡಿ ಸಂಘ ಸಂಬಂಧಪಟ್ಟ ಸಂಸ್ಥೆಗಳಿಂದ. ಈಗ ನನ್ನ ಸೊಸೈಟಿ ಇದೆ, ನನ್ನಲ್ಲಿ 60-70 ಕೋಟಿ ಡಿಪಾಸಿಟ್ ಇದೆ, ಅದಕ್ಕೊಂದು 100ಕ್ಕೆ 5 ಪೈಸೆನೋ 3 ಪೈಸೆನೋ 2 ಪೈಸೆನೋ ಒಂದು ಲೆಕ್ಕ ಹಾಕಿ ಕಲೆಕ್ಟ್ ಮಾಡಲಿ. ಮತ್ತು ನಾವು ಪ್ರಾಫಿಟ್ನಾಗ ಕೊಡ್ತೀವಿ, ಅದ್ರದ್ದು 1% ಅದಕ್ಕೆ ಹಾಕಲಿ ಕಾರ್ಪಸ್ಸಿಗೆ. ಯಾವ ಸೊಸೈಟಿಗಳು ತೊಂದರೆ ಬರ್ತಾವೋ ಅದನ್ನು ಅವ್ರ ಮೇಲೆ ಕ್ರಮ ತೊಗೊಂಡು ಡಿಪಾಸಿಟ್ ದುಡ್ಡು ಕೊಟ್ಬಿಡಲಿ, ಅವಾಗ ವಿಶ್ವಾಸ ಜಾಸ್ತಿ ಆಗ್ತದೆ. ಬೆಂಗಳೂರಲ್ಲಿ ಈ ಸ್ಪೆಷಲಿ ಇಲ್ಲಿ ಒಂದು ಗುರು ರಾಘವೇಂದ್ರ ಒಂದು ಬ್ಯಾಂಕು ಮತ್ತು ಇನ್ನೂ ಒಂದು ಯಾವುದೋ ಒಂದು 2-3 ತೊಂದರೆಯಲ್ಲಿ ಬಂದ ಮೇಲೆ ಡಿಪಾಸಿಟ್ ಎಲ್ಲ ಕಡೆ ವಿತ್ಡ್ರಾ ಆಗ್ತದೆ ಅಂತ ಹೇಳಿದರು. ವಿಶ್ವಾಸ ಕೇಳಿ.
ವಿಶ್ವಾಸ ಹೋಗ್ಬಿಟ್ಟೆ.
ಬಟ್ ನನಗೆ ಕೇಳಿರೋರು, ಬಟ್ ನನಗೆ ಆ ಪರಿಸ್ಥಿತಿ ಬಂದಿಲ್ಲ. ನಂದು 1 ರೂಪಾಯಿ ಡಿಪಾಸಿಟ್ ವಿತ್ಡ್ರಾ ಆಗಿಲ್ಲ, ನಾನು ಇದನ್ನು ಡಿಪಾಸಿಟ್ ಹೆಚ್ಚಿಗೆ ಆಗಿತ್ತು ಒಂದು ಇದೆ. ಇದರಲ್ಲಿ ಫೇಸ್ ವ್ಯಾಲ್ಯೂ ಇರ್ತದೆ. ನಮ್ಮ ಡೈರೆಕ್ಟರ್ಸ್ ಇದ್ದಾರೆ, ವೆರಿ ನಮ್ಮಲ್ಲಿ ಡೈರೆಕ್ಟರ್ಸು IAS officer ಇದ್ದಾರೆ, ರಿಟೈರ್ಡ್ ಡಿಸ್ಟ್ರಿಕ್ಟ್ ಜಡ್ಜ್ ಇದ್ದಾರೆ, ಚಾರ್ಟೆಡ್ ಅಕೌಂಟೆಂಟ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ. ಈ ಸಮಾಜದ ಎಲ್ಲ ಇದು ಅಂದರೆ ಪ್ರೊಫೆಷನಲ್ ಇರ್ತಕ್ಕಂಥವ್ರು ಎಲ್ಲರೂ ಇದ್ದಾರೆ ನಮ್ಮಲ್ಲಿ.
ಮೂಲ ಗಣ್ಯರು
I think their face value. Cooperative ಸೊಸೈಟಿಗಿಂತ ಬ್ಯಾಂಕ್ಗಳಲ್ಲಿ ಕಡಿಮೆ, ಯಾಕಂದರೆ ಡೈರೆಕ್ಟ್ ರಿಸರ್ವ್ ಬ್ಯಾಂಕ್ ಮಾನಿಟರ್ ಮಾಡ್ತದೆ. ಅವೆಲ್ಲ ರಿಸರ್ವ್ ಬ್ಯಾಂಕ್ ಲೈಸೆನ್ಸ್ ಇದೆ. ಇಲ್ಲ, ಅಲ್ಲಿ ಪೊಲಿಟಿಕಲ್ ಲೆಂಡಿಂಗ್ ಇಲ್ಲ. ಅಲ್ಲಿ ಏನಾಗಿದೆ ಅಂದರೆ ಮೋಸ್ಟ್ ಪ್ರಾಬಬ್ಲಿ ಅಲ್ಲಿ ವೈಯಕ್ತಿಕ ಹಿತಾಸಕ್ತಿನೇ ಆಗಿರ್ಬೋದು ಅಂತ ಅನಿಸುತ್ತೆ. ಇಲ್ಲಿ ಗುರು ರಾಘವೇಂದ್ರ ಬ್ಯಾಂಕ್ ಏನೋ ಆಯ್ತಲ್ಲ, ಇಲ್ಲಿ ಸ್ವಲ್ಪ ಮ್ಯಾನೇಜ್ಮೆಂಟೇ ಇದನ್ನು ದೋಖ ಮಾಡ್ಬೇಕಂತ ತಿಳ್ಕೊಂಡೇ ಮಾಡಿದ್ದಾರೆ ಅಂತ ಅನಿಸುತ್ತೆ.
ಮಾಡಿದ್ದಾರೆ.
ಅಸೆಟ್ಸೇ ಇಲ್ಲ, ಅಸೆಟ್ಸ್ ಇದೆ ಅಂತ ಸಾಲ ಕೊಟ್ಟಿದ್ದಾರೆ. ಇಲ್ಲ, ಅದೇನು ಈ ಫ್ರಾಡು ಎನಿವೇ ಅಲ್ಲ ರೀ, ಫ್ರಾಡು ಮಿಸ್ಅಪ್ರೊಪ್ರಿಯೇಷನ್ ಒಂದು ಕೇಸ್ ಇದ್ದಾಗ ಇನ್ನೊಂದು ಕೇಸ್ ಇರೋದಿಲ್ಲ ರೀ, ಎಲ್ಲ ಯುನೀಕ್ ಕೇಸ್ಗಳು. ಹೊಸ ಸಂಶೋಧನೆ ಮಾಡಿ ಈ ಸಿಸ್ಟಮನ್ನು ಲೂಪ್ ಹೋಲ್ಸ್ ಕಂಡುಹಿಡಿದು ಅದ್ರಾಗ ಮಾಡ್ಕೊಂಡು ಹೋಗ್ತಾರೆ. ಬದಲಾವಣೆ ಅಂತೂ ಬೇಕಾಗಿದೆ. ಈಗ ನಮ್ಮ ಒಂದು ಸಣ್ಣ ಹೇಳ್ಬಿಡ್ತೀನಿ ನಿಮಗೆ, ಒಬ್ಬ ಮನುಷ್ಯ ಎರಡು ಸಹಕಾರ ಸಂಘಗಳಲ್ಲಿ ಮೆಂಬರ್ ಆಗಬಾರ್ದು ಅಂತಿದೆ. ನಾನು ಅದ್ರ ಬದಲಾಗಿ ಅವನು ಒಂದು ಬಿಟ್ಟು 10ಕ್ಕಾಗಲಿ ಎಲ್ಲೆಲ್ಲಾಗಿ ನಮ್ಮದು ಒಂದು ಇರ್ಬೇಕು ಅಲ್ಲಿ ಮಾಹಿತಿ, ಸರ್ಕಾರದಲ್ಲಿ ಆಗಲಿ ಅಥವಾ ರೆಗ್ಯುಲೇಟರ್ ಹತ್ರ ಆಗಲಿ. ಹೆಂಗೆ ಕಂಪ್ನೀಸ್ ಆ್ಯಕ್ಟ್ನಲ್ಲಿ ಡೈರೆಕ್ಟ್ ಐಡೆಂಟಿಫೈ ಡಿನ್ ನಂಬರ್ ಅಂತಾರೆ. ಈಗ ನೀವು ಡೈರೆಕ್ಟರ್ ಆಗ್ಬೇಕಾದ್ರೆ ನಿಮಗೊಂದು ನಂಬರ್ ಕೊಡ್ತಾರೆ, ಆ ಥರ ನಂಬರ್ ಕೂಡ ಸಿಸ್ಟಮ್ ಆಗ್ಬೇಕಿಲ್ಲಿ. ಅಟ್ಲೀಸ್ಟ್ not members, ಡೈರೆಕ್ಟ್ರಿಗಾದರೂ. ಅವಾಗ ಏನಾಗುತ್ತೆ ಅಂದರೆ ಒಂದು ಸಲ ಅದು ಡೇಟಾ ಓಪನ್ ಮಾಡಿದರೆ chandra shekhar baale ಎಷ್ಟು ಸೊಸೈಟಿಗೆ ಡೈರೆಕ್ಟರ್ ಇದ್ದಾರೆ ಅಂತ ಗೊತ್ತಾಗ್ಬಿಡ್ತದೆ ಅಲ್ಲಿ, ಆ ಡಿನ್ ನಂಬರ್ ಹೊಡೆದ್ಬಿಟ್ರೆ. ಆ ಒಂದು ವ್ಯವಸ್ಥೆ, ಆ ಥರ ಬದಲಾವಣೆಗಳು ಆಗ್ಬೇಕು ಇಲ್ಲಿ ಕೂಡ. ಈಗ ಕೆಲವು ಫಾರ್ ಎಕ್ಸಾಂಪಲ್, ಈಗ ನಾನು ಪ್ರೈಮರಿ ಸೊಸೈಟಿಯಲ್ಲಿ ಇನ್ನೊಂದು ಊರು ಆಲ್ಕೋಡು ಹೊಲ ಇದೆ, ಮೊಸರುಕಲ್ಲಿಗೂ ಹೊಲ ಇದೆ, ಎರಡು ಕಡೆ ಮೆಂಬರ್ ಆಗ್ತೀನಿ ನಾನು. ಬಟ್ ಕಾನೂನಿಗೆ ಅವಕಾಶ ಇಲ್ಲ ಅದು. ಬಟ್ ಇವೆಲ್ಲ ಸ್ವಲ್ಪ ಎಲ್ಲ ಎಷ್ಟು ಕಡೆನೇ ಆಗಲಿ ಅದಕ್ಕೆ ನಿಯಂತ್ರಣ ಮತ್ತು ಮಾಹಿತಿ ಇರ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು. ಆ ಸೊಸೈಟಿಲಿ ಎಷ್ಟು ಸಾಲ ತೊಗೊಂಡಿದ್ದೀನಿ, ಈ ಸೊಸೈಟಿಲಿ ಎಷ್ಟು ಸಾಲ ತೊಗೊಂಡಿದ್ದೀನಿ ಗೊತ್ತಾಗಬೇಕಲ್ಲ ಅದು. ಈಗಿನ ಟೆಕ್ನಾಲಜಿ ಉಪಯೋಗ ಮಾಡಿಕೊಂಡು ಮಾಡ್ಬೋದು ಅದನ್ನು.
ಎಲ್ಲ ಹಂತದ ಸಹಕಾರಿ ಚಳುವಳಿಯಲ್ಲಿ ಚುನಾಯಿತ ಜನಪ್ರತಿನಿಧಿಗಳನ್ನು ಹೊರಗಿಡಲೇಬೇಕು. ಆಗ ಮಾತ್ರ ಸಹಕಾರಿ ಸಂಘಗಳು ಸುಸ್ಥಿರಗೊಳ್ಳಲು ಸಾಧ್ಯವೆಂದು ಹೇಳುತ್ತಲೇ ಸರ್ಕಾರಗಳು ಈ ಕುರಿತು ಗಮನಹರಿಸುವಂತಾಗಬೇಕು. ಅದರೊಟ್ಟಿಗೆ ಸಹಕಾರಿ ಸಂಘ ಸಾಲ ಕೊಡುವುದಕ್ಕೆ ಸೀಮಿತಗೊಳ್ಳದೆ ಉಳಿದೆಲ್ಲ ಸೇವಾಲಯಕ್ಕೆ ಗಮನಹರಿಸುವಂತಾಗಬೇಕೆಂದು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡ v b patil ರವರಿಗೆ Gramaswarajya Media ದಿಂದ ಧನ್ಯವಾದಗಳು.